ನಮಸ್ಕಾರ friends, welcome to my channel. ನಾನು Ashwini Malnad. ಇವತ್ತು Sunday special ಅಂತೇಳಿ ಫಿಶ್ ತೊಗೊಂಡು ಬಂದಿದ್ದರು, ಹಾಗಾಗಿ ಫಿಶ್ ಮಾಡೋಣ ಅಂತ. ಫಿಶ್ ಫ್ರೈ ಮಾಡೋದಕ್ಕೆ ಒಂದು ಅರ್ಧ ಈರುಳ್ಳಿ, ಕಾಳುಮೆಣಸು ಸ್ವಲ್ಪ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು 10ರಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಧನಿಯಾ ಬೀಜ ಇಷ್ಟನ್ನು ಹಾಕ್ಕೊಂಡು ಹಾಗೆ ಹಸಿನೇ, ಫ್ರೈ ಏನಿಲ್ಲ, ಜಾರ್ಗೆ ಹಾಕ್ಕೊಂಡು ನೆಕ್ಸ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, 1.5 ಸ್ಪೂನ್ ಆಗೋಷ್ಟು ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆನ ರುಬ್ಕೋತಾ ಇದ್ದೀನಿ. ಖಾರ ನಾವು ಕಾಳುಮೆಣ್ಸು ಹಾಕಿರೋದ್ರಿಂದ ಖಾರದ ಪುಡಿನ ಜಾಸ್ತಿ ಹಾಕ್ಕೊಂಡಿಲ್ಲ. ಹಾಗೆ ಒಂದು ಪಾತ್ರೆಯಲ್ಲಿ ಮಸಾಲೆ ರುಬ್ಬಿರೋಂಥ ಮಸಾಲೆನ ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು, ನಮ್ಗೆ ಎಷ್ಟು ಫುಲ್ ಡ್ರೈ ಮಾಡೋದ್ರಿಂದ ಜಾಸ್ತಿ ನೀರು ಬೇಕಾಗಿರೋದಿಲ್ಲ, ಮೀನು ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ನೆಕ್ಸ್ಟು ಅದಕ್ಕೆ ಫಿಶ್ ಅಂದ್ರೇ ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿನೇ ಬೇಕಲ್ವ, ಹಾಗಾಗಿ ಉಪ್ಪನ್ನು ಕೂಡ ಹಾಕ್ಕೊಂಡಾಯಿತು, ಖಾರನೂ ಕೂಡ ಹಾಕ್ಕೊಂಡಾಯಿತು. ಇವಾಗ ಹುಳಿಗೆ ನಾನು ಅಡ್ಡು ಹುಳಿ ಅಂತ ಒಂದು ಹುಳಿ ಬರುತ್ತೆ, ಇದನ್ನು 1.5 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಮ್ಮದು ಫಿಶ್ 1 kg ಇದೆ, ಇನ್ನು ಜಾಸ್ತಿ ಇದ್ದರೆ ಜಾಸ್ತಿ ಹುಳಿ ಹಾಕ್ಕೋಬೇಕಾಗುತ್ತೆ. ಅಕಸ್ಮಾತ್ ಹುಳಿ ಉಪ್ಪು ಕಡಿಮೆ ಆಗಿದ್ದರೆ ನಂತರ ಒಂದು ಅರ್ಧ ಕುದಿ ಬಂದಿದ ನಂತರ ಕೂಡ ಹಾಕ್ಕೋಬೋದು, ಅದನ್ನು ನೋಡಿ ಸ್ವಲ್ಪ ನೋಡಿ ಹಾಕ್ಕೋಬೋದು. ಹಾಗೆ ಈ ಫಿಶ್ಶು ಇದ್ರ ಹೆಸರಂತೂ ನನಗೆ ಗೊತ್ತಿಲ್ಲ, ಆದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಗೆ ಫಿಶ್ಶು ತರದೇ ತುಂಬ ದಿನ ಆಗಿಬಿಟ್ಟಿತ್ತು, ತಂದೇ ಇರಲಿಲ್ಲ, ಸದ್ಯಕ್ಕಂತೂ ತೊಗೊಂಡು ಬಂದಿರಲಿಲ್ಲ. ಹೀಗೆ ಮೀನು ತಂದಿರಲಿಲ್ಲ, ಮತ್ತು ಚಿಕನ್ನು ಮತ್ತು ಮಟನು ಇದೇ ಆಗ್ತಾಯಿತ್ತು. ಹಾಗಾಗಿ ಈ ಟೈಮ್ ಮೀನು ತೊಗೊಂಬಂದರು. ಇವಾಗ ಜಾಸ್ತಿ ಫಿಶ್ ಬರೋದು ಇಲ್ಲ ಕೂಡ, ಅಂದರೆ ಅಂಗಡಿಗಳಿಗೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಜಾಸ್ತಿ ಸಿಗೋದು ಇಲ್ಲ. ಹಾಗಾಗಿ 1 kg ತೊಗೊಂಡು ಬಂದಿದ್ದರು. ನಾನು ಆ ಪಾತ್ರೆಯಲ್ಲಿ ಹಾಕಿ ಎಲ್ಲ ಮೀನು ಮುಳುಗುವಷ್ಟಿದ್ರೆ ಸಾಕಾಗುತ್ತಲ್ವ, ಅಷ್ಟಿದ್ರೆ ಸಾಕು. ಒಂದು ಫಿಶಲ್ಲಿ ಎಲ್ಲ ಎಗ್ಗಿತ್ತು ನೋಡಿ, ಇಷ್ಟು ಅಲ್ಲ, ಎರಡು ಫಿಶಲ್ಲಿ ಎಗ್ಗಿತ್ತು. ಈಗ ಮಳೆಗಾಲ ಟೈಮಲ್ಲೆಲ್ಲ ಮರಿ ಆಗುತ್ತಲ್ವ, ಹಾಗಾಗಿ ಎಗ್ಗಿತ್ತು ಅದರೊಳಗಡೆ, ಚೆನ್ನಾಗಿತ್ತು. ಹಾಗೆ ಅದು ಲಾಸ್ಟಲ್ಲಿ ತೆಗೆದು ಇಟ್ಟೆ ನಾನು. ಫಸ್ಟೇ ಎಲ್ಲ ಹಾಕೋಕ್ಕೋದ್ರೆ ಅದು ಓಪನ್ ಆಗಿ ಎಲ್ಲ ಕಡೆ ಅದು ಹರಡ್ಕೊಂಡ್ಬಿಡುತ್ತೆ, ಅದಕ್ಕೆ ಲಾಸ್ಟಲ್ಲಿ ಇಟ್ಟೆ. ಆದರೆ ಎಗ್ಗು ಬೇಯೋದಕ್ಕೇ ತುಂಬ ಟೈಮ್ ತೊಗೊಳುತ್ತೆ ಫಿಶ್ಗಿಂತ. ಆಮೇಲೆ ಅದು ಅಷ್ಟೇ, ಅಷ್ಟು ಮಾಡಿಬಿಟ್ಟು ಕುದಿಯೋದಕ್ಕೆ ಇಟ್ಬಿಟ್ಟೆ ಅಷ್ಟೇ. ಅದೊಂದು 10 ನಿಮಿಷ ಕುದ್ರೆ ಚೆನ್ನಾಗಾಗುತ್ತೆ.
ಫುಲ್ ಡ್ರೈ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ಆಗಲೇ ನಾನು ಸ್ವಲ್ಪ ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಫಿಶ್ ಸಾಂಬಾರು ಮಾಡೋಣ ಅಂದರೆ ಬೇಡ, ಫಿಶು ಹಾಗೆ ಇರಲಿ, ಸಾಂಬಾರು ಬೇರೆಯೇ ಮಾಡೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಅದಕ್ಕೋಸ್ಕರ ಸಾಂಬಾರನ್ನ ಇನ್ನೇನು ಮಾಡೋದು ಅಂತ ಬೇಳೆ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಬೇಳೆ ಸಾಂಬಾರಿಗೆ ನಾನು ಇಲ್ಲಿ 1 ಕಪ್ ಆಗೋಷ್ಟು ಮೈಸೂರು ಬೇಳೆ ತೊಗೊಂಡಿದ್ದೆ. ಅದನ್ನು ಸ್ವಲ್ಪ ತೊಳೆದು ಹಾಕಿ ಒಂದು ಕುಕ್ಕರ್ಗೆ ಒಂದು ಟೊಮೆಟೊನೂ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಣ ಮೆಣಸು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಇದಕ್ಕೆ ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಟ್ ಹಾಕುವಷ್ಟು ಪಾಲಕ್ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪು ಎಲ್ಲದನ್ನು ಹಾಕಿ ಬೇಯೋದಕ್ಕೆ ಒಂದು 4 ವಿಷಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟೊತ್ತಿಗೆ ಅಷ್ಟೆಲ್ಲ ರೆಡಿ ಮಾಡಬೇಕಾದ್ರೆ ಫಿಶ್ಶು ರೆಡಿ ಆಗಿಬಿಟ್ಟಿತ್ತು. ನಾನು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ಅರಿಶಿಣದೆಲೆ ಹಾಕಬೇಕು, ತುಂಬಾ ಟೇಸ್ಟು, ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ. ಆದರೆ ಇದನ್ನು ಸಣ್ಣ ಉರಿಯಲ್ಲಿ ಮುಚ್ಚಿಟ್ಟು ಬೇಯಿಸಬೇಕಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ದಪ್ಪ ಉರಿಯಲ್ಲಿ ಮಾಡಿದ್ರೆ ಬೇಗ ಹೊತ್ತೋಗ್ಬಿಡುತ್ತೆ ಅದಷ್ಟೇ. ಮತ್ತು ಅದು ಬೇಳೆ ಎಲ್ಲ ಬೇಯಿಸ್ಕೊಂಡ ನಂತರ ಸ್ವಲ್ಪ ಬೇಳೆ ಸಾಂಬಾರಿಗೆ ಒಗ್ಗರಣೆ ಮಾಡಬೇಕಲ್ವ, ಒಂದು ಪಾತ್ರೆಯಲ್ಲಿ ಆಯಿಲ್ ಹಾಕಿಬಿಟ್ಟು ಸಾಸಿವೆ ಹಾಗೆ ಜೀರಿಗೆ ಮತ್ತು ಒಗ್ಗರಣೆಗೆ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಈರುಳ್ಳಿನೂ ಒಂದು ಅರ್ಧ ಈರುಳ್ಳಿ ಆಗೋಷ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಕೂಡ ಹಾಕ್ಕೋಬೇಕು ಇದಕ್ಕೆ. ಅದಾಗಿದ ನಂತರ ಬೇಳೆ ಎಲ್ಲ ಬೆಂದಿತ್ತಲ್ವ, ಚೆನ್ನಾಗಿ ಬೆಂದರೆ ಚೆನ್ನಾಗಿ ಬರುತ್ತೆ. ಅರ್ಧಂಬರ್ಧ ಬೆಂದರೆ ಬೇಳೆ ಸಾಂಬಾರು ಅಷ್ಟು ಚೆನ್ನಾಗಿ ಅನಿಸಲ್ಲ. ಚೆನ್ನಾಗಿ ಬೆಂದಿತ್ತು ಬೇಳೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ನಾನೊಂದು ಎರಡು ಕಪ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೆ, ಇದಕ್ಕೆ ಸಾಕಾಗ್ತಿತ್ತು, ಯಾಕಂದರೆ ಇಷ್ಟೇ ದಪ್ಪ ಸಾಕಾಗ್ತಿತ್ತು ನನಗೆ. ಎಷ್ಟು ಚೆನ್ನಾಗಿ ಬಂದಿತ್ತು. ನಾವು ಬೇಳೆ ಬೇಯಿಸ್ಕೊಳ್ಳೋದಕ್ಕೂ ಕೂಡ ಉಪ್ಪು ಹಾಕಿದ್ದೆ, ಹಾಗಾಗಿ ಇಲ್ಲಿ ನೋಡ್ಕೊಂಡು ಉಪ್ಪು ಹಾಕ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಸಿದ್ರೆ ಆಯಿತು, ಬೇಳೆ ಸಾಂಬಾರು ರೆಡಿಯಾಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಬೇಳೆ ಸಾಂಬಾರು ಚೆನ್ನಾಗಾಗುತ್ತೆ. ಪಾಲಕ್ ಸೊಪ್ಪು ಹಾಕೋದ್ರಿಂದ ಬೇಳೆ ಸಾಂಬಾರಿಗೆ ತುಂಬಾ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಟೊಮೆಟೊನ ಒಂದೇ ಹಾಕಿರೋದ್ರಿಂದ ಅಷ್ಟು ಹುಳಿ ಇರೋದಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟೇ ಫಿಶ್ಶು ಕೂಡ ರೆಡಿಯಾಗಿತ್ತು, ಸಾಂಬಾರು ಕೂಡ ರೆಡಿ ಆಯಿತು. ಮಧ್ಯಾಹ್ನದ ಊಟಕ್ಕೇ ಇಷ್ಟು ರೆಡಿ ಮಾಡ್ಕೊಂಡ್ವಿ ಇವತ್ತು ಸಂಡೇದು ಅಂತ ಹೇಳ್ಬಿಟ್ಟು. ಬೇಳೆ ಸಾಂಬಾರು, ಫಿಶ್ಶು ಮತ್ತು ರೈಸು ಅಷ್ಟೇ. ಊಟಕ್ಕೆ ನಮ್ಮ ಮನೆ Sunday special ಅಂತೇಳಿ ಇವತ್ತು ಫಿಶ್ ಅಷ್ಟೇ, ಏನೂ ಚಿಕನ್ ಎಲ್ಲ ತೊಗೊಂಡು ಬರಲಿಲ್ಲ.
ಅದು ಫಿಶ್ಶಿಂದು ಎಗ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಯಿಸ್ಕೋಬೇಕಾಗುತ್ತೆ. ಅದು ಜಾಸ್ತಿ ಟೈಮ್ ತೊಗೊಳುತ್ತೆ ಬೇಯೋದಕ್ಕೆ. ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಸ್ವಲ್ಪ ಒಂಥರ ನಾರು ನಾರು ಥರ ಅನಿಸುತ್ತೆ ತಿಂತಾ ಇರಬೇಕಾದ್ರೇ. ಆ್ಯಕ್ಚುಲಿ ಫಿಶ್ಶಿಗಿಂತ ಫಿಶಿದು ಎಗ್ಗಿರುತ್ತಲ್ಲ, ಅದಕ್ಕೇ ಉಪ್ಪು ಖಾರ ಹುಳಿ ಜಾಸ್ತಿ ಹಾಕಬೇಕಾಗುತ್ತೆ. ಆವಾಗ ಅದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ನಮ್ಮ ಮನೆಯಲ್ಲಿ 1 kg fish ತಂದಿರೋದ್ರಿಂದ ಅದರಲ್ಲಿ ಜಾಸ್ತಿ ಇರಲಿಲ್ಲ, ಒಂದು ಎರಡೇ ಅಷ್ಟು ಎಗ್ ಸಿಕ್ಕಿತ್ತು. ಜಾಸ್ತಿ ಫಿಶ್ ತೊಗೊಂಡಿರ್ತಾರೆ ಈ ಫಂಕ್ಷನ್ ಟೈಮಲ್ಲೆಲ್ಲ ಜಾಸ್ತಿ ಫಿಶ್ ಮಾಡ್ತಾರಲ್ಲ, ಆವಾಗ ಅದರಲ್ಲಿ ಎಗ್ಗಳು ಜಾಸ್ತಿ ಬಂದರೆ ಆವಾಗ ಅದನ್ನೇ ಸಪ್ರೇಟಾಗಿ ಕುಕ್ ಮಾಡ್ತಾರೆ, ಫಿಶಿನ ಜೊತೆ ಮಿಕ್ಸ್ ಮಾಡೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಲಂಚಿಗೆ ಅಷ್ಟಾಯಿತು ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ಮಗಂಗೆ ಏನೋ ನಾಡಿದ್ದು ಗ್ರೀನ್ ಡೇ ಅಂತ ಸ್ಕೂಲಲ್ಲಿ ಮಾಡ್ತಾಯಿದ್ದಾರಂತೆ, ಅದಕ್ಕೆ ಅವನಿಗೆ Green dress ಹಾಕೋದಕ್ಕೆ ಹೇಳಿದ್ದಾರೆ. ಹಾಗಾಗಿ ಗ್ರೀನ್ ಬೇಕಿತ್ತು ಡ್ರೆಸ್. ಇವನ ಹತ್ರ ಗ್ರೀನ್ ಕಲರ್ಸ್ ಯಾವುದೂ ಇರಲಿಲ್ಲ. ಸರಿ ಇನ್ನೇನು ಮಾಡೋದಂತ ಸಂಜೆ ಟೈಮಿಗೆ ಮಗಳು ನಾನು ಮಗ ಮೂವರು ಆಚೆ ಹೋದ್ವಿ. ಅವನಿಗೆ ಶರ್ಟು ಏನೋ ಗ್ರೀನ್ ಕಲರ್ ಯಾವ ಡ್ರೆಸ್ ಸಿಕ್ಕಿದ್ರೂ ಓಕೆ ತೊಗೊಂಬರೋಣ ಅಂತ.
ನೋಡಿಲ್ಲಿ,
ಬಟ್ಟೆನೂ ಬಿಸಿ ಆಗಿಬಿಟ್ಟಿದ್ಯಾ?
ಇಲ್ಲಿ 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 ಮುಟ್ಟು, ಇಲ್ಲಿ
ಎಲ್ಲೇ? ಓ ಹೌದಲ್ಲ, ಎಷ್ಟು ಬಿಸಿ ಆಗೈತೆ ಬಟ್ಟೆನ.
ಏನ? ಎಲ್ಲಿ?
ಇಲ್ಲಿ ಮುಟ್ಟು, ಇಲ್ಲಿ ಊದದ್ ಮೇಲೆ ಹೋಗದ.
ಎಂತಕ್ಕೆ ಬಿಸಿ ಇದೆ?
ಓ ಪಾನಿಪುರಿ ಇತ್ತಲ್ಲ, ಅದಕ್ಕೆ ಅಂತೆ.
ಹಾಗೆ ಮಗಳಿಗೂ ಒಂದು ಜೊತೆ ಡ್ರೆಸ್ ತೊಗೊಂಡು ಬಂದೆ, ಪ್ಯಾಂಟ್ ಮತ್ತು ಶರ್ಟು. ಅದೇನಾಗಿತ್ತು, ಪಾನಿಪುರಿ ಬೇಕು ಅಂತಂದರು, ಹಾಗಾಗಿ ತೊಗೊಂಡು ಬರಬೇಕಾದ್ರೆ ಇಟ್ಕೊಂಡು ಬಂದ್ವಲ್ಲ ಒಂದು ಸೈಡಲ್ಲಿ, ಬಟ್ಟೆ ಕೂಡ ಬಿಸಿ ಆಗಿಬಿಟ್ಟಿತ್ತು. ಅದೇ ಎಲ್ರಿಗೂ ತೋರಿಸ್ಕೊಂಡು ಓಡಾಡ್ತಿದ್ಲು. ಅಷ್ಟೊತ್ತಿಗೆ ತಮ್ಮ ಕೂಡ ಮನೆಗೆ ಬಂದುಬಿಟ್ಟಿದ್ದ, ನನಗೆ ಗೊತ್ತಿರಲಿಲ್ಲ ಬರ್ತಾನೆ ಅಂತ ಹೇಳಿ. ಸರ್ಪ್ರೈಸಾಗಿ ಬಂದಿದ್ದಾನೆ, ಖುಷಿ ಆಯಿತು. ನಾನೇನು ಮಾಡಿದೆ, ಪಾನಿಪುರಿ ಎರಡೇ ಪ್ಲೇಟ್ ತೊಗೊಂಬಂದುಬಿಟ್ಟಿದ್ದೆ, ತಮ್ಮ ಬರ್ತಾನಂತ ಗೊತ್ತೇ ಇರಲಿಲ್ಲ. ಇನ್ನೇನು ಮಾಡೋದು ಅಂತ ಹೇಳಿ ಎಲ್ಲರೂ ಅದರಲ್ಲೇ ಡಿವೈಡ್ ಮಾಡ್ಕೊಂಡ್ವಿ. ಮುದ್ದು ಕೂಡ ಅಯ್ಯೋ ಬಬಲ್ಸ್ ಬೇಕು ಅಂತೇಳಿ ಎಲ್ಲ ಕಡೆ ಓಡಾಡ್ಕೊಂಡು ಹುಡ್ಕಿ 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 ಇದಾಯಿತು. ಆಮೇಲೆ ಎಲ್ಲೋ ಒಂದು ಕಡೆ ಸಿಕ್ತು, ತೊಗೊಂಡು ಬಂದ್ವಿ. ಹಾಗೆ ಮತ್ತೆ ಮುದ್ದುಗಷ್ಟೇ ಡ್ರೆಸ್ ಕೊಡಿಸಿದ್ರೆ ಇವಳು ಬೇಜಾರು ಮಾಡ್ಕೊತಾಳೆ. ಏನಾಗಿದೆ, ಮಗಳಿಗೂ ಕೂಡ ಟ್ರಿಪ್ ಇದೆಯಂತೆ, ಯಾವುದೋ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಿದ್ದಾರಂತೆ. ಅಮ್ಮ ಅದಕ್ಕೂ ನನಗೆ ಡ್ರೆಸ್ ಬೇಕು ಅನ್ನೋಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ಮತ್ತೆ ಅವಳಿಗೂ ಒಂದು ಇರಲಿ ಅಂತೇಳಿ ತೊಗೊಂಡು ಬಂದ್ವಿ. ಹಾಗೆ ಮುದ್ದುಗೂ ಎಷ್ಟೊಂದು ಅಂಗಡಿ ಹುಡ್ಕಿದ್ವಿ, ಎಲ್ಲೂ ಸಿಗ್ತಿರ್ಲಿಲ್ಲ. ಕೊನೆಗೆ ಅಲ್ಲಿ ಒಂದು ಕಡೆ ಗ್ರೀನ್ ಟೀ ಶರ್ಟ್ ಮಾತ್ರ ಸಿಕ್ತು. ಕರೆಕ್ಟಾಗಿ ಇನ್ನೇನು ಮಾಡೋದು, ಅದನ್ನೇ ಹಿಡ್ಕೊಂಡು ಬಂದ್ವಿ. ಇವಳಿಗೆ ಒಂದು ಜೀನ್ಸ್ ಮತ್ತು ಒಂದು ಶರ್ಟ್, ಟೀ ಶರ್ಟ್ಸ್ನ ತೊಗೊಂಡು ಬಂದೆ, ಫುಲ್ ಸ್ಲೀವ್ಸ್ ಇರುವಂಥದ್ದು. ಮುದ್ದುಗಿದೆ ಗ್ರೀನ್ ಡ್ರೆಸ್ ನೋಡಿ. ಮತ್ತು ಇನ್ನೊಂದು ಎಕ್ಸ್ಟ್ರಾ ಟೀ ಶರ್ಟ್ ತೊಗೊಂಡೆ ಮುದ್ದುಗೆ ಅಷ್ಟೇ. ಹಾಗೆ ನನಗೊಂದು ಸ್ವಲ್ಪ ಮನೆಗೆ ಏನು ಬೇಕಿತ್ತು, ಸಿಂಕ್ ವಾಶ್ಗೆ ಎಲ್ಲ ಬ್ರಷ್ ಎಲ್ಲ ಬೇಕಿತ್ತು. ಹಾಗಾಗಿ ನಾನೊಂದೆರಡು ಬ್ರಷ್ಷು, ಒಂದು ಚಾಕು ಅದೆಲ್ಲ ಬೇಕಿತ್ತು, ತೊಗೊಳ್ಳೋಣ ಅಂತ ತೊಗೊಂಡು ಬಂದೆ.
ಒಂದು ಈ ಥರ ಬ್ರಷ್ ನೋಡಿ, ಸ್ಟೀಲ್ ಬ್ರಷ್ಷು, ಸಿಂಕೆಲ್ಲ ವಾಶ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿ ತೊಗೊಂಡು ಬಂದೆ. ನೋಡಬೇಕು, ನಾನು ಈ ಥರದ್ದು ಯೂಸ್ ಮಾಡಿರಲಿಲ್ಲ, ಚೆನ್ನಾಗಾಗ್ಬೋದು ಅಂತೇಳಿ ತೊಗೊಂಡು ಬಂದಿದ್ದೀನಿ. ಇದು ಕೂಡ ಬ್ರಷ್ ಚೆನ್ನಾಗಿದೆ, ಸ್ಮೂತಾಗಿದೆ. ಓಪನ್ ಮಾಡಿ ಬ್ರಷ್ ಹಾಳಾದರೆ ಇದನ್ನು ಓಪನ್ ಮಾಡಿಬಿಟ್ಟು ಬೇರೆ ಬ್ರಷ್ ಮತ್ತೆ ಅದಕ್ಕೆ ಹಾಕೋಬೋದು. ಚೆನ್ನಾಗಿದೆ ಅನ್ನಿಸ್ತು ನೋಡಿಬಿಟ್ಟು, ಅದಕ್ಕೆ ತೊಗೊಂಡು ಬಂದೆ. ಹಾಗೆ ಇದೆಲ್ಲ ಸ್ಪೂನೆಲ್ಲ ಹಾಕಿಡುವಂಥದ್ದು, ಅಂದರೆ ಲಟ್ಟಣಿಗೆ ಎಲ್ಲ ಇತ್ತು, ಅದು ಹಾಗೆ ಸೈಡಲ್ಲಿ ಇಟ್ಕೊಂಡಿದ್ದೆ ಅಷ್ಟೇ. ಯಾವಾಗಲೂ ರೋಲ್ ಆಗಿ ಬರ್ತಾನೇ ಇರ್ತಿತ್ತು ಈ ಕಡೆ, ಅದಕ್ಕೆ ಇದೊಂದು ತೊಗೊಂಡು ಬಂದೆ ಹಾಕಿಡೋಣ ಅಂತ ಹೇಳಿಬಿಟ್ಟು. ಹಾಗೆ ಸುಮಾರು ಅಲ್ಲೆಲ್ಲ ಓಡಾಡ್ಕೊಂಡು ಬಂದ್ವಿ. ನಾವು ಓಡಾಡ್ಕೊಂಡು ಬರೋಷ್ಟೊತ್ತಿಗೆ ತಮ್ಮ ಬಂದಿದ್ದ, ನನಗೆ ಗೊತ್ತೇ ಇರಲಿಲ್ಲ. ಹಾಗೆ ಮಗಳಿಗೆ ಇದು ಡ್ರೆಸ್ಸು ಎಲ್ಲ, ಇನ್ನು ಅವಳದು ಪ್ಯಾಂಟ್ ಬೇರೆ ಉದ್ದ ಆಗ್ತಿದೆ, ಸ್ವಲ್ಪ ಶಾರ್ಟ್ ಮಾಡಬೇಕು. ಅವಳ ಸೈಜಿಗೆ ಕೂಡ ಜೀನ್ಸ್ ಎಲ್ಲೂ ಕೂಡ ಸಿಗ್ತಿರ್ಲಿಲ್ಲ. ಹಾಗಾಗಿ ಮತ್ತು ಅಷ್ಟೇ, ಇನ್ನೇನು ಮಾಡೋದು, ನಾವು ಮಗಳು ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ತಮ್ಮ ಮತ್ತು ಹಸ್ಬೆಂಡು ಇಬ್ಬರೂ ಕಾಫಿ ಮಾಡಿಕೊಂಡು ಕುಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲ, ನಮಗೂ ಮಾಡಿಟ್ಟಿದ್ರು. ಸರಿ, ನಾವು ಬರೋದ್ರೊಳಗೆ ಕುಡಿದ್ಬಿಟ್ಟಿದ್ರು. ಆಮೇಲೆ ನಾವು ಬಂದು ಮತ್ತೆ ಮಸಾಲೆ ಪುರಿ ಎಲ್ಲ ತಿಂದುಬಿಟ್ಟು ಆಮೇಲೆ ಕುಡಿದ್ವಿ. ಅಂದರೆ ತಮ್ಮ ಬಂದಿದ್ದಲ್ವ, ಅದಕ್ಕೆ ಕಾಫಿ ಮಾಡಿದರು. ಹಾಗಾಗಿ ನಮಗೆ ಲೇಟಾಗೋಯಿತು. ಮತ್ತೆ ಬಂದು ಎಲ್ಲರಿಗೂ ಮಸಾಲೆ ಪೂರಿನ ಹಾಕಿಬಿಟ್ಟು ಕೊಟ್ಟು ತಿಂದ್ಕೊಂಡು ಹೋದ್ವಿ. ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಹಾಗಾಗಿ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ ಇಷ್ಟೇ. ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಸದ್ಯಕ್ಕೆ ನಾವು ಮಸಾಲೆ ಪೂರಿ ಎಲ್ಲ ತೊಗೊಂಡು ಬಂದು ತಿಂದೇ ಇರಲಿಲ್ಲ, ತುಂಬ ಟೈಮ್ ಆಗಿತ್ತು. ಇವಾಗಂತೂ ಆಚೆ ಕಡೆಯಿಂದ ಈ ಥರದ್ದೆಲ್ಲ ತೊಗೊಂಡು ಬಂದು ತಿನ್ನೋಕ್ಕೆ ಭಯ ಆಗುತ್ತೆ. ಏನೇನೋ ಯೂಸ್ ಮಾಡ್ತಾರೆ, ಇದು ಕಲರ್ ಪೌಡರ್ ಹಾಗೆ ಹೇಗೆ ಅಂತ ಹೇಳಿ ಎಲ್ಲ ಬ್ಯಾನ್ ಆಗಬೇಕು ಅಂತೆಲ್ಲ ಮಾಡ್ತಿದ್ದಾರಲ್ವ, ಅದಕ್ಕೇ ಭಯ, ನಾವೇನೂ ತಂದು ತಿನ್ನೋದಿಲ್ಲ.